ಇಲ್ಲಿ ನೋಡ್ತಿದ್ರೆ ನಲ್ಲಿಕಾಯಿಗಳು. ಮೊದಲು ಆವಾಗ ನಾವು ನಡ್ಕೊಂಡು ಬರ್ತಿರ್ಬೇಕಾದ್ರೆ ಕಿತ್ಕೊಂಡು ಮರದಲ್ಲಿ ಕಲ್ಲು ಹೊಡ್ಕೊಂಡು ಆಯ್ಕೊಂಡು
ತಿನ್ಕೊಂಡ್ ಕಡ್ಡಿಲ್ ಹೊಡ್ಕೊಂಡು ಕಡ್ಡಿಲ್ ಹೊಡೆದು ನೋಡಿ ಆಗ್ಲೇ ಮರ ಹತ್ತಿದಾರೆ ಯಾರ. ಈ ಪೂರ್ತಿ ಜಾಗದಲ್ಲೆಲ್ಲ ನಿಂತ್ಕೊಳಕ್ಕೆ ಐತಿರ್ಲಿಲ್ಲ, ಅಷ್ಟು ಫುಲ್ಲು ಜನ. ಆದ್ರೆ ಈಗೆಲ್ಲ ಖಾಲಿ ಖಾಲಿ ಎಲ್ಲ ಖಾಲಿ.
ಕಾಯ್ಬೋದು. ಇವರೇ
ಅಡ್ಡೆ ಬ್ರದರ್ಸ್ ನಾವು.
ಇವರೇ ನಮ್ಗೆ ನಲ್ಲಿಕಾಯಿ ಕಿತ್ಕೊಂಡು. Thank you thank you brother.
Tank tank ಇಚ್ಚಿನ ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೇರ್ಲಿ ಚಿನ್ನ.
ಆಯ್ತು
ಹೋಗಿ ಹೋಗಿ ಈಗೆಲ್ಲ ಮುಗಿದು.
ಇಲ್ಲ ಆಯ್ತಾ, ನಾನು ಇಸ್ಕೊಂಡಿನಿ. ಎಣ್ಣೆ ಹಾಕ ನೋಡ್ತಾವ, ಮಾತಾಡ್ಸಲ್ಲ. ವರ್ಷ ಜಗ್ಗಿಂಗ್ ಹೊಂಟೈತವ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಯಾರು ನಡ್ಕೊಂಡ್ ಬರ್ತಾರಲ್ಲ, ಅವಾಗೆಲ್ಲ ಜಾತ್ರೆಗೆ ನಡೀತಿದ್ದು.
ಅಲ್ಲೆಲ್ಲ ನಲ್ಲಿಕಾಯಿ ಹುಡುಕ್ತಾ ಇದಾರೆ.
ಹಾಯ್, ನಮಸ್ಕಾರ. ಜಾಲಹಳ್ಳಿ. ಬನ್ನಿ ಬನ್ನಿ, ಹಂಗೆ ಹಂಗೆ ಬಾ, ಹಂಗೆ ಬಾ.
Thank you thank you.
ಬಾಯ್ಲೆ ಬಾಯ್ಲೆ.
Hi brother.
Thank you thank you. Suni ಅಣ್ಣ ಜೊತೆ ತಗೊಳ ಬನ್ನಿ.
Hi ಮೀಟ್ ಮಾಡಿವಿ.
hi guys, ನಾವು ಸೂರ್ಯಣ್ಣ ಮೀಟ್ ಮಾಡಿದೀವಿ. ಸೂರ್ಯಣ್ಣ ಹಾಯ್ ಗೈಸ್, ನಾವು ಸಪೋರ್ಟ್ ಮಾಡ್ತೀವಿ. ಒಳೆ ನರಸೀಪುರ. I love you, bye.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
Prasad Jackie YouTube channel ಅದ, ಅಲ್ಲಿ ನೋಡಿ ಬರ್ತಾರೆ.
ಕಂಗ್ರಾಚುಲೇಷನ್, ನಾವು ನೋಡ್ತೀವಿ.
Thank you.
Bro, miss ಮಾಡಿದ್ರೆ ವಿಡಿಯೋಕ್ಕೆ.
ಖಂಡಿತ
ಬಂದಿದ್ರಲ್ಲ ಒಂದ್ಸಲ.
ಹಾಯ್ ಬರ್ತಾರೆ.
ಹಲೋ, ನಿಮ್ ವಿಡಿಯೋ ಚೆನ್ನಾಗಿದೆ.
Thank you, thank you, thank you. ದೇವಸ್ಥಾನಕ್ಕೆ ಹೋಗಕ್ಕೆ ಐತಲ್ಲ ಫುಲ್ಲು ಫ್ಯಾನ್ಸ್. ಅವ್ನ ಕಾಲೇಜ್ ಹೊಂಟಾಗ ಕಾಲೇಜ್.
ಜಾಲಹಳ್ಳಿ ಜಾಲಹಳ್ಳಿ ಕುಳ್ಳಿ ಒಬ್ರು ಕರ್ಕೊಂಡ್ ಜಾಲಹಳ್ಳಿ
ಕಾಲೇಜ್ ಕಾಲೇಜ್ ನೋಡ ನಾನು.
ಕಾಲೇಜ್ ನಮ್ಮ ಇದು ಕಬಿನಿ
ಕಾಲೇಜ್ ಹೋಗಿದ್ದೆ ನಾನು. ನಲ್ಲಿಕಾಯಿ ತಿಂತಿದ್ದಾರೆ. ಅಯ್ಯಪ್ಪ, ಸಾಕಾಗೋಯ್ತು. ಅದೇನೆ.
Bro, bro, bro.
ಇನ್ನು ದೇವಸ್ಥಾನದ ಹತ್ರಕ್ಕೆ ಹೋಗಿಲ್ಲ, ಇಲ್ಲೇ ಬಸ್ ಇಳಿದು ಇಲ್ಲೇ ಎಲ್ಲ ಕ್ಯಾಚ ಕೊಟ್ಟಿದ್ದಾರೆ ಫ್ಯಾನ್ಸ್ಗಳು ಫೋಟೋ ಅಂತ.
ಹುಡುಗಿಡಿನೇ ಅನ್ಕತೀನಿ ಬಿಡ ಒಂದ.
ಒಂದ್ ಗಂಟೆಗೆ ಎಂಟ್ರಿ ಎದ್ದು ಇವಾಗ ಎರಡು ಮುಕ್ಕಾಲು, ಒಂದು ಮುಕ್ಕಾಲು ಗಂಟೆ ಬ್ಲ್ಯಾಕ್ ಆಗಿದ್ದೀವಿ. ನಮ್ಮ ಅಪ್ಪ ಅವ್ರು ಆಲ್ರೆಡಿ ಪೂಜೆ ಮುಗಿಸ್ಕೊ ಹೋಯ್ತಾ ಇದಾರೆ ಹೊರಗಡೆ.
ನಾವು ನೂರ್ ಮೀಟರ್ ಹೋಗಿಲ್ಲ ಇನ್ನು.
ಓಕೆ ಆಯ್ತು, ಹೋಗಿರಿ, ಬರ್ತೀವಿ. ಹ್ಮ್ ಹೋಗಿ ಹೋಗಿ, ಬಾಯ್.
ಬಾಯ್ ಬಾಯ್.
ಹಾ ಆಯ್ತು, ಅಲ್ಲಿರಿ, ಬರ್ತೀವಿ.
ಪೂಜಾ ಪೂಜೆ ಈಗ
ನಡ್ರಿ ನಡ್ರಿ, ಬರ್ತೀವಿ ನಡ್ರಿ, ಆಯ್ತು, ಬಾಯ್ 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 ಬಾಯ್.
ಕೊಳ್ಳಿ ಕಾಲೇಜ್ ಎಲ್ಲ ಬರೀ ಕೊಳ್ಳಿ ಕೇಳೋದಾಗೋಯ್ತು.
ಅಲ್ಲಿ ಗೊತ್ತಾ?
ಎಲ್ಲ ಬರೀ ಕುಳ್ಮುಣಿನ ಕೇಳ್ತಾವ್ರೆ ಎಲ್ಲ ಎಲ್ರು ಇಲ್ಲಿ. ಕುಳ್ಮುಣಿ ಮಿಸ್ ಆಗ್ಬಿಟ್ಟಾಳೆ.
ಅವನು ಕಾಲೇಜ್ಗೆ ಹೊಂಟೋಗಿದ್ದಾನೆ.
ಕುಳ್ಮುಂಡೆ ಕಾಲೇಜ್ ಹೋಗೋಣ.
ದೇವಸ್ಥಾನದ ಒಳಗಡೆಗೆ ಬಂದು ಒಂದು ಒಂದು ಗಂಟೆಗೆ ಬಂದಿತ್ತು, ಇವಾಗ ಮೂರು ಗಂಟೆ ಆಗೈತೆ ಟೈಮು.
ಇನ್ನು ಕಾಲ್ ಭಾಗನೂ ಹೋಗಿಲ್ಲ ನಾವು.
ಒಂದು ನೂರು ಮೀಟ್ರ್ ಕೂಡ ಒಳಗಡೆಗೆ ಬಂದಿಲ್ಲ ನಾವು ನಡ್ಕೊಂಡು. ಅಣ್ಣ ಹಾಯ್ ಹಾಯ್ ಸರ್.
ತಂದ್ಕೋಬೇಕಾಯ್ತ ಮನೆಗೆ.
ಹೊಟ್ಟೆ ಹಸಿತಾವದ ನಂಗ.
ಮಾಸ್ಕ್ ಹಾಕೊಂಡಿದ್ರು ಕೂಡ ಕಂಡುಹಿಡಿತಾ ಇದ್ದಾರೆ. ಓ ಏನು ಮಾಡೋದು,
ಅಭಿಮಾನಿ ನಾವು ಈ ಈ ದೇವ್ರ ನೋಡಕ್ಕಿಂತ ಅಭಿಮಾನಿ ದೇವ್ರುಗಳು ನೋಡಿದ್ದೇ ಜಾಸ್ತಿ.
ನಿಂತು ನಿಂತು ಕಾಲ ಬಂದ್ಬಿಡ್ತು.
ನಂಗೂ ತೆಗ್ದು ತೆಗ್ದು ಸಾಕಾಯ್ತು ಫೋಟೋಗಳ.
ಇವರಂತೂ ತುಂಬಾ ಶ್ರಮ ಪಟ್ಟಿದ್ದಾರೆ ನಮ್ಮ ಬಾಜಿ ಅಂತೂ.
ನಾವು ಬಂದಾಗ ಆಲ್ಮೋಸ್ಟ್ ಫುಲ್ ಜನಗಳಿದ್ರು, ಈಗ ನಾವು ಹೋಗ್ತಾ ಇರುವಾಗ ಎಲ್ಲ ಖಾಲಿ ಖಾಲಿನೇ ಆಗೋದ್ರು.
ಕಾಲ್ಗಳು
ಹಾಯ್, ಸಿಕ್ಕಿದ್ವಾ? ಇಲ್ಲಿ ನೋಡ್ತಿದ್ದೀರಲ್ಲ ಈ ಖಾಲಿ ಪ್ಲೇಸ್ಗಳು, ಈ ಖಾಲಿ ಪ್ಲೇಸ್ಗಳಲ್ಲಿ ಯಾವಾಗಲೂ ಖಾಲಿ ಇರ್ತಾನೆ ಇರಲಿಲ್ಲ ಜಾತ್ರೆ ಟೈಮಲ್ಲಿ, ಯಾವಾಗಲೂ ಫುಲ್ ಫಿಲ್ ಆಗಿರ್ತಿತ್ತು. ಈ ಎತ್ತಿನ ಗಾಡಿಗಳು ಮತ್ತು ಎತ್ತುಗಳು ನೈಟ್ ಟೈಮೇ ಬಂದು ಇಲ್ಲಿ ಅವ್ರವ್ರ ಯಾವ್ಯಾವ ಜಾಗಗಳು ಬೇಕೋ ಆ ಜಾಗಗಳನ್ನ ಹಿಡ್ಕೊಂಡು ನಾಳೆ ನಾ ಜಾಗ ಹಿಡ್ಕೊಂಡು ನೈಟ್ ದಿನ ಇಲ್ಲಿ ನಾಟಕ ನಡೀತಿತ್ತು. ಆ ನಾಟಕಗಳನ್ನೆಲ್ಲ ನೋಡ್ಕೊಂಡು ಬೆಂಕಿ ಕಾಯ್ಕೊಂಡು ಏನೇನು ಬೇಕೆಲ್ಲ ತಿನ್ಕೊಂಡು ಬೆಳಗ್ಗೆ ಎದ್ದು ಜಾತ್ರೆ ಮುಗಿಸ್ಕೊಂಡು ಆಮೇಲೆ ಊರಿಗೆ ಹೊರಡ್ತಾ ಇದ್ರು. ಆದ್ರೆ ಇಲ್ಲಿ ನೋಡಿ ಇವಾಗ ಜಾತ್ರೆ ಅಂತಾನೆ ಅನ್ಸ್ಕೊತಾ ಇಲ್ಲ, ಎಲ್ಲ ಫುಲ್ಲು ಖಾಲಿ ಖಾಲಿ, ಜನಗಳೇ ಇಲ್ಲ.
ಖಾಲಿ ಖಾಲಿ ಜಾಲಿ ಖಾಲಿ ಖಾಲಿ.
ಇವಾಗ ದೇವಸ್ಥಾನ ಹತ್ರ ಬಂದಿದ್ದೀವಿ.
ಫೈನಲ್ ಆಗಿ ದೇವಸ್ಥಾನ ಹತ್ರ ಬಂದಿದ್ದೀವಿ, ಒಳಗ್ ಹೋಗ್ಬೇಕಷ್ಟೇ ಈಗ.
ನಾವು ಹೊಲ್ಟಾಗಿಲ್ಲಿ ಅಷ್ಟು ಎಷ್ಟು ಗಂಟೆಗಿತ್ತು? ಒಂದು ಗಂಟೆ. ಒಂದು ಗಂಟೆಲ್ಲಿ ಬಂದು ನಾವು ಇಲ್ಲಿ ನೋಡಿ ಮೂರು ಗಂಟೆ ಒಂಬತ್ತು ನಿಮಿಷ, ಎರಡು ಅವರು ಫುಲ್ಲು ಸ್ಟಿಕನ್ ಆಗಿದ್ವಿ ಅಲ್ಲಿ.
ಮೂರು ಗಂಟೆ ಒಂಬತ್ತು ನಿಮಿಷ.
ಇನ್ನೇನು ಮಾಡೋದು, ಅಭಿಮಾನಿಗಳೇ ನಮ್ಮ ಮನೆ ದೇವರಲ್ವಾ, ಎಲ್ಲರೂ ಮಾತಾಡಿಸ್ಲೇಬೇಕು, ಸೆಲ್ಫಿ ಕೊಡಲೇಬೇಕು. ಇವಾಗ ದೇವಸ್ಥಾನ ಒಳಗಡೆ ಹೋಗ್ತಾ ಇದೀವಿ. ಆಯ್ತು, ನಿಮ್ದಾಯ್ತಾ?
ಯಾಕೆ ಇಷ್ಟೊಂದು ಲೇಟು?
ಏ ಒಂದ್ ಗಂಟೆಲೆ ಬಂದು ಅಲ್ಲಿಂದ ಬರೋದು ಲೇಟ್ ಆಗೋಯ್ತು. ಅಲ್ಲಿ ಕಾಣ್ತೈತೆ ನೋಡಿ, ಅಲ್ಲೇ ದೇವ್ರು ಇರೋದು, ಬಟ್ ದೇವ್ರು ತೋರ್ಸಕ್ಕಾಗೋದಿಲ್ಲ, ಬೇಜಾರ್ ಮಾಡ್ಕೋಬೇಡಿ. ಏನ್ ನಿಮ್ಮ ಹಾ ರಜತ್, thank you. ನಮ್ಮ ಪುಟ್ಟ ಅಭಿಮಾನಿಗಳು ನಮ್ ಜಾರಳೆ ಮಾದಾಬ್ರು ಉಗ್ಯಾನೆ. Thank you thank you thank you thank you ಜನ, thank you.
ನೋಡಿ, ಲಾಡ್ ಕೊಡ್ತಾ ಇದಾರೆ, ಫ್ರೀಯಾಗಿ ಕೊಡ್ತಿಲ್ಲ, ಕಾಸು ಕೊಡು. ಅವ್ರನ್ನೇ ಕೇಳಿಬೋದು.
ಇಲ್ಲಿ ಲಾಡು ಕೊಡ್ತಾ ಇದಾರೆ, ಅದು ದೇವ್ರ ಪ್ರಸಾದ ಅಂತೆ. ಫ್ರೀಯಾಗಿ ಕೊಡ್ತಾರ ಕಾಸಿಗೆ?
ಕಾಸ್ಕ ಐವತ್ತು ರೂಪಾಯಿ.
ಕಾಸ್ಕ ಐವತ್ತು ರೂಪಾಯಿ. ಮುಂದೆ ಮನೆ ಮುಂದೆ ಮನೆ ಲಾಡು ಇಸ್ಕೊಳ್ಳಿ ಬನ್ನಿ. ಏನಿದು
ಫ್ರೀ ಲಾಡು, ಫ್ರೀ ಲಾಡು.
ಲಾಡು ಪ್ರಸಾದ? ಪ್ರಸಾದನ ಫ್ರೀಯಾಗಿ ಕೊಡ್ಬೇಕು ತಾನೆ? ಪ್ರಸಾದ ಕೊಡ್ತಾರೆ, ಫ್ರೀಯಾಗಿ ಕೊಡ್ತಾ ಇಲ್ಲ. ನಮ್ಗಾರು ಕೊಡಿ. ಸುಮ್ನೆ ಕೇಳಿದ್ದು, ಸುಮ್ನೆ ಕೇಳಿದ್ದು. Thank you thank you. ಸುಮ್ನೆ ಕೇಳಿದ್ದು. Thank you thank you. ಫ್ರೀಯಾಗಿ ಕೇಳಿ ಸುಮ್ನೆ ಕೊಟ್ಬಿಟ್ರು. Thank you. Okay. ಹಾ ಕಾಲೇಜ್ ಲಾಡು ಕೇಳಿದೆ, ಫ್ರೀಯಾಗಿ ಕೊಟ್ಬಿಟ್ರು.
ಐವತ್ತು ರೂಪಾಯಿ ಲಾಡ್ಗ.
ಹೇಳಿ, ಎರಡು ಎರಡು ಕೊಟ್ಟಿದ್ದೀರಾ? ಎರಡು ಮೂರ ಎಲ್ಲ ಯಾವ್ರವ್ರು? ಎಲ್ಲ ಯಾವ್ರ? ಒಡೆಯಪುರ. ಒಡೆಯಪುರದವ್ರ? ಹೇಳಿ ಮತ್ತೆ. ಇವಾಗ ಆಲ್ಮೋಸ್ಟ್ ಎಲ್ಲ ಕ್ಯೂ ಮುಗೀತು. ಇವಾಗ ಈಗ ದೇವಸ್ಥಾನ ಹತ್ರ ಇದ್ದೀವಿ. ಇನ್ನೇನು ದೇವ್ರ ದರ್ಶನ ಮಾಡ್ತೀವಿ. ದರ್ಶನ ಮಾಡಕ್ಕಿಂತ ಮುಂಚೆನೆ ಪ್ರಸಾದ ತಿನ್ಬಿಟ್ಟಿದೀವಿ. ಹಸ್ಕೊಂಡು ದೇವ್ರನ್ನ ನೋಡ್ಬೇಕು ಅಂತ ಯಾವ ದೇವ್ರು ಹೇಳಿಲ್ಲ. ಮನ್ಸಲ್ಲಿ ಭಕ್ತಿ ಇದ್ರೆ ಸಾಕು.
ವಾಪಸ್ ಹೋಗೋಣ ನಡ್ರಿ, ಬೇಡ ವಾಪಸ್ ಹೋಗೋಣ.
ಹಾ, ಕ್ಯೂ ಹೋಗಲ್ಲ ವಾಪಸ್. ನಾವು ನಿಮ್ಮ ಅಭಿಮಾನಿಗಳು. Thank you ಕಣೋ. ಇಲ್ಲಿಂದ ಮೊಬೈಲ್ ಅಲೋ ಇಲ್ಲ, ಫೋಟೋ ತೆಗೆದಾಗ್ಲಿ ವಿಡಿಯೋ ಮಾಡೋದಾಗ್ಲಿ ಇಲ್ಲ.
ಪರವಾಗಿಲ್ಲ, ಮಾಡಿ ಹೇಳ್ತೀನಿ ಅಲ್ಲಿ.
ಪೊಲೀಸ್ನವ್ರು ಕರ್ಕೊಂಡೋಗ್ತಾರ.
ನೋಡ್ತೀನಿ, ಟ್ರೈ ಮಾಡ್ತೀನಿ ನಿಮ್ಗೆ ತೋರ್ಸೋದಕ್ಕೋಸ್ಕರ. ಮಾದಪ್ಪನ ನೋಡಿ ಕಣ್ ತುಂಬ್ಕೊಳ್ಳಿ.
ಆನುಮಲೆ ಜೇನುಮಲೆ ಆನುಮಲೆ
ದೇವ್ರ ದರ್ಶನ ಮಾಡ್ಕೊಂಡು ಇವಾಗ
ಜೇನುಮಲೆ ಗುತ್ತಿಮಲೆ
ಆಯ್ತು,
ಮಲೆ ಹತ್ತು ಮಲೆ ಸುತ್ತು ಮಲೆ.
ಬನ್ನಿ ಅಣ್ಣ.
ಆಗ್ತಾ ಇಲ್ಲ ಫ್ರೆಂಡ್ಸ್, ಮಂಡಿ ಸಿಕ್ಕಾಪಟ್ಟೆ ನೋಯ್ತೈತೆ. ನಿಂತು ನಿಂತು ಫೋಟೋ ಕೊಟ್ಟು ಆಲ್ಮೋಸ್ಟ್ ಟೂ ಇಂದ ತ್ರೀ ಅವರ್ ತನಕ ಫೋಟೋಸ್ಗಳನ್ನೇ ಕೊಟ್ಟಿದ್ದೀನಿ. ಅಣ್ಣ ಬಂದೆ ಅಣ್ಣ, ಈಗಲೂ ಫೋಟೋ.
ಬಾವಾಜಿ ಅಂತೂ ಫುಲ್ ಸುಸ್ತಾಗಿ ಕಾಲು ನೋವು ಬರೋ ಥರ ಆಗ್ಬಿಟ್ಟಿದೆ. ಕುಂಟ್ತಾ ಇದ್ದಾರೆ. ಬೆಳಗ್ಗೆ ಚೆನ್ನಾಗಿ ಬಂದ್ರು, ಹೆಚ್ಚಿನ ಕುಂಟ್ಕೊಂಡು ಹೋಗೋ ಥರ ಆಗ್ಬಿಟ್ಟಿದೆ. ಬನ್ನಿ ಇಲ್ಲೇವಾ, ನಡ್ರಿ ಆಯ್ತು ಹಂಗೆ.
ಇವಾಗ ಕಬ್ಬನ್ ಜ್ಯೂಸ್ ಕುಡಿತಾ ಇದ್ದೀವಿ. ಫುಲ್ ಸುಸ್ತಾಗ್ಬಿಟ್ಟಿತ್ತಲ್ವಾ?
ಬಾವಾಜಿಗಂತೂ ಕಾಲೇ ನೋವು ಬಂದ್ಬಿಟ್ಟು.
ಬನ್ನಿ ಬನ್ನಿ, ಕೆಜಿ ಇನ್ನೂರು ರೂಪಾಯಿ, ಬನ್ನಿ ಕೆಜಿ ಇನ್ನೂರು ರೂಪಾಯಿ.
ಬನ್ನಿ ಮೇಲೆ ಕೊಡಿ.
ಇವಾಗ ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಇವಾಗ ಇಲ್ಲಿ ಏನೇನು ಸಿಗುತ್ತದೆ ಈ ಕಡೆಗೆ ಬಂದಿದ್ದೀವಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಮನೆ ಪಾತ್ರೆ ಪಗಡೆಗಳು, ಈ ಕಡೆ ವ್ಯಾನಿಟಿ ಬ್ಯಾಗ್ಗಳು, ಆ
ವೆಡ್ಡಿಂಗ್ ಆನಿವರ್ಸರಿಗಳು, ಇಷ್ಟಿಷ್ಟು ದಪ್ಪದ ಮದುವೆ ಆಲ್ಬಮ್ಗಳು.
ಕಡೆ ಸಿಹಿ ತಿಂಡಿಗಳು, ಖಾರಗಳು, ಇವೆಲ್ಲ ಜಾತ್ರೆ ಒಳಗಡೆ ಅಲ್ಲೇ ಕಾಡು ಒಳಗಡೆ ಇರ್ತಿದ್ವು, ಅಲ್ಲೇ ಮಾರ್ತಿದ್ರು.
ಈಗ ನಾಡೊಳಗೆ ಮಾರ್ತಾ ಇದ್ದಾರೆ.
ಆದ್ರೆ ಇವಾಗ ಆ ಇದನ್ನ ಯಾವ್ದನ್ನು ಕೂಡ ಅಲೌ ಮಾಡ್ತಾ ಇಲ್ಲ ಇಲ್ಲಿ. ಹಂಗಾಗಿ ಎಲ್ಲ ಇಲ್ಲೇ ಇರ್ತದೆ ನೋಡ್ಕೊಳ್ಳಿ. ಇದು ಸೌಟು, ಅನ್ನದ ಕಾಯಿ, ಪ್ಲೇಟು.
ಬ್ಯಾಗ್ ಇಟ್ಕೊಂಡ್ರಿ ಇಲ್ಲಿ ಬೇರೆ ಕಲರ್ ಇದ್ರೆ ಕೊಡಿ, ಒಳಗಡೆ ಚೆನ್ನಾಗಿರೋದು
ಇಲ್ಲಿ ನೋಡಿ, ಇದು ಇದು ಕಾಯಿ ತುರಿಯೋದು. ಅದು ಒನ್ಕ ಒನ್ಕ ಒಬ್ಬರು ಇದನ್ನೇ ಯೂಸ್ ಮಾಡಿದ್ದು ಒಡೆಯಕ ಸಾಯ್ಸಕ.
ಚರಿತೆಯ ನಾನು ಹಾಡುವೆ.
ಅಣ್ಣವ್ರು ಮನಿಕ ವ್ಯಾಪಾರ ಮಾಡ್ತಾವ್ರ.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ ಒಳ್ಳೆ.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ಇದು ಒಂದ್ರಿಗಳು, ಅದು ಯಾವ ಚಿಕ್ಕ ಕುಟಾಣಿ, ಚಿಕ್ಕ ಒಳಕಾಲು.
ಅವರಿಗೆ ಕನ್ಫ್ಯೂಸ್ ಅವ್ರು.
ಇಲ್ಲಿ ಇಪ್ಪತ್ತು ರೂಪಾಯಿ ಕರ್ನಾಟಕ, ಹತ್ತು ರೂಪಾಯಿ ವಾಚು.
ಸೂಪರು, ಒಳ್ಳೆ ಕಳ್ಳನ್ ಥರ ಕಾಣ್ತಾನೆ. ಇಲ್ಲಿ ನೋಡಿ ವ್ಯಾನಿಟಿ ಬ್ಯಾಗು. ಬಾಜು ನಿಮ್ಗೇನಾರ ಬೇಕಾ
ಅವ್ರಿಗೊಂದು ಎಣ್ಣೆ ಬೇಕು ಕೊಟ್ಬಿಡಿ ಅವ್ರಿಗೆ.
ಒಂದ್ ಬ್ಯಾಗ್ ತಗೊಳ್ಬಿಡಿ, ಆಂಟಿ ಬೇಕಾ?
ವ್ಯಾನಿಟಿ ಬ್ಯಾಗು?
ಎಣ್ಣೆ ಬೇಕಾ?
ನಿಮ್ಗೆ ತಿಗೆ ವ್ಯಾನಿಟಿ ಬ್ಯಾಗು
ಕೈ ಇಲ್ಲಿ ಸಿಕ್ಕಾಗ.
ಇಲ್ಲಿ ಸಿಗಿಸ್ಕೊಂಡ್ರೆ ಎಲ್ಲಿ ಸಿಗಿಸ್ಕೊಂಡ್ರಿ? ಅಯ್ಯೋ
ಮನೇಲಿ ಐತೆ.
ಇಲ್ಲಿ ನೋಡಿ, ಇಲ್ಲಿ ಟೆಡಿ ಗೊಂಬೆಗಳು, ಆ ಟೆಡಿ ಜೊತೆ ಈ ಗೊಂಬೆಗಳು ಇಲ್ಲಿ ಇಲ್ಲಿ ಕಾಣಿಸ್ತಿದೆ ನೋಡಿ. ಇಲ್ಲಿ ಆ ಜಾಸ್ತಿ ಜೋರಾಗಿ ಹೊಡಿಬೇಕು, ಜೋರಾಗೆ. ನಿನ್ ಕಬ್ಬಣ ಕಟ. ಈ ಉಂಗುರಗಳು ಹಾಕಿದ್ರ ಯಾವುದೇ ಲೋಪದೋಷಗಳು ಏನೇ ಇದ್ರು ಪರಿಹಾರ ಆಯ್ತವ ಅಲ್ವಣ್ಣ? ಈ ತರದ ಉಂಗುರಗಳು ನಿಮ್ಮ ಹೆಸರು ಬರಕ್ಕೆ ನೋಡ್ಬಿಟ್ಟು ಕೆಂಪಳ್ಳು, ಹಸಿರಳ್ಳು, ಬೀರೆ ಹಳ್ಳು ಈ ಥರ ತಗೊಳ್ಳೋದು ಒಳ್ಳೇದೇ ತಗೊಳ್ಳಿ, ನಮಗ್ ಬ್ಯಾಡಿ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಹಾಯ್, ಚೆನ್ನಾಗಿದ್ದೀರಾ?
ಕಾಲೇಜ್ ಮಾಡ
ಏನ್ ಓದ್ತಿರೋದವ್ರು? ಏನಾದ್ರು ರಿಯಾಕ್ಷನ್ ತಗೊಳ್ಳುವಂತ ಬಂದ್ವಿ, ಅವ್ರ ಫ್ಯಾನೇ ಅಂತೆ. ಇನ್ನು ರಿಯಾಕ್ಷನ್ ಏನೋ ತಗೊಳಕ್ಕಾಗಲ್ಲ ಹಂಗಾದ್ರೆ. ಊಟ ಮಾಡಿದ್ರಾ? Thank you. ಈ ಕಡೆ ಹೋಗ, ಖಾಲಿ ಇದೆ ತಿನ್ನೋದು ತಿನ್ನೋದೆಲ್ಲ ಇಲ್ಲಿ. ಇಲ್ಲಿ ಹೆಣ್ಮಕ್ಳ ಫೇವ್ರೇಟ್ ಪಾನಿಪುರಿ, ಮಸಾಲೆ ಪುರಿ, ಚುರುಮುರಿ. I am Prasad Jackie.
Jackie, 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 Jackie.
ಎಲ್ಲ ಸುತ್ತಾಡಿ ಸಾಕಾಗಿ ಫೈನಲ್ ಆಗಿ ಪಾನಿಪುರಿ ತಿಂತಾ ಇದೀವಿ. ಪಾನಿಪುರಿ ತಿನ್ಕೊಂಡು ನಮ್ಮ ನಡೆ
ಮನೆಯ ಕಡೆ.
ಗುಡಂತರ ಬತ್ತಿ, ಬಾಯ್.
Bye bye, tata.
ಇವಾಗ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆ ಕಡೆ ಹೋಗ್ತಾ ಇದೀವಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿತಾ ಇದೆ. ಹಿಂಗೆ ವಿಡಿಯೋಸ್ಗಳನ್ನ ನೋಡ್ತಾ ಇರಿ, ನಗ್ತಾ ಇರಿ, ಹಂಗೆ ಸಪೋರ್ಟ್ ಮಾಡ್ತಾ ಇರಿ. ಬಾಯ್ ಹೊರಡೋಣ
ನಮ್ಮ ನಡೆ ಮನೆಯ ಕಡೆ.
ಮನೆಯ ಕಡೆ.
ಹೆಂಗ್ ಸ್ಟ್ರೈಟ್ ಅವಲ್ಲ ಹಿಂಗ ಅವಲ್ಲ.
ಸೈಡ್ ನಡಿ, ಸೈಡ್ ನಡಿ. ಉಗೇ ಮಾದಪ್ಪ.
ಆನುಮಲೆ ಜೇನುಮಲೆ.
ನಮ್ಮ ಲಾಗ್ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಕುಳ್ಮುಣನ ತುಂಬಾ ಜನ ಕೇಳ್ತಾ ಇದ್ರಿ, ನೋಡಿ ಬಂದವಳೆ.
ನಾನು ಅವತ್ತು ಜಾತ್ರೆಗೆ ಬರಬೇಕಿತ್ತು, ಕಾಲೇಜ್ಗೆ ಹೊಂಟೋಗಿದೆ, ತುಂಬ ಇಂಪಾರ್ಟೆಂಟ್ ಕ್ಲಾಸ್ ಇತ್ತು, ಬರೋಕ್ಕಾಗಲಿಲ್ಲ, ಕ್ಷಮಿಸಿ.
ನಮ್ಮ ಲಾಗ್ ವಿಡಿಯೋನ ಎಲ್ಲರೂ ನೋಡಿದ್ರ ಅಂತ ಅನ್ಕೋತೀನಿ. ದಯವಿಟ್ಟು ಯಾರು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎರಡು ಮೂರು ಅಕೌಂಟ್ಗಳು ಫೇಕ್ ಅಕೌಂಟ್ಗಳಿದ್ದಾವೆ ಪ್ರಸಾದ್ ಜಾಕಿ ಅಂತ. ನನ್ನ ಅಕೌಂಟ್ನ ಸ್ಕ್ರೀನ್ ಮೇಲೆ ಹಾಕ್ತಾ ಇದ್ದೀನಿ, ನೋಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.
ಬಾಯ್ ಬಾಯ್.